ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಪೂಜಾ ರಾಮಪ್ಪ. ಹೊನ್ನಾಳಿ ನಗರದ ದೊಡ್ಡಕೇರಿ ಗಣೇಶ ಮೂರ್ತಿ ವಿಸರ್ಜನಾ ಮೆರವಣಿಗೆ ಅದ್ದೂರಿಯಿಂದ ಜರುಗಿತು.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
ಮಾಡುತ್ತೇವೆ ಎಂದು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಈ ವರ್ಷ ದೊಡ್ಡಕೇರಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಒಂದು ಗಣೇಶನನ್ನ ಪ್ರತಿಷ್ಠಾಪನೆಯನ್ನ ಮಾಡಿ ಇವತ್ತು ಹನ್ನೊಂದು ದಿನಗಳ ಕಾಲ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡಿ ಇವತ್ತು ವಿಜೃಂಭಣೆಯಿಂದ ಗಣೇಶ ವಿಸರ್ಜನೆಗೆ ನಮ್ಮ ದೊಡ್ಡಕೇರಿಯ ಎಲ್ಲ ಯುವಕ ಮಿತ್ರರು ಒಂದು ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ. ಇದಕ್ಕಿಂತ ಮುಂಚೆ ಹಲವಾರು ಕಾರ್ಯಕ್ರಮಗಳನ್ನು ಸಹ ನಡೆಸಿದ್ದಾರೆ. ಅದರ ಜೊತೆಗೆ ಗ್ರಾಮಸ್ಥರ ನಮ್ಮ ಈ ಒಂದು ಭಾಗದ ಕೇರಿಯ ಜನಗಳು ಮತ್ತು ಸಾರ್ವಜನಿಕರು, ನಮ್ಮ ಯುವಕ ಮಿತ್ರರು ಎಲ್ಲರೂ ಸೇರಿ ಮೊನ್ನೆ ಒಂದು ಅನ್ನ ಸಂತರ್ಪಣೆಯನ್ನು ಸುಮಾರು ನಾಲ್ ಮೂರರಿಂದ ನಾಲ್ಕು ಸಾವಿರ ಜನಕ್ಕೆ ಒಂದು ಅನ್ನ ಸಂತರ್ಪಣೆ ಸಹ ವ್ಯವಸ್ಥಿತವಾಗಿ ಮಾಡಿ ಇವತ್ತು ಗಣೇಶನ ವಿಸರ್ಜನೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಾರೆ. ನಾನು ನನ್ನ ಯುವಕ ಮಿತ್ರರಲ್ಲಿ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಇವತ್ತು ಒಂದು ಶಾಂತಿಯುತವಾಗಿ ಒಂದು ಮೆರವಣಿಗೆ ಮುಖಾಂತರ ಒಂದು ಗಣೇಶನನ್ನ ವಿಸರ್ಜನೆಯನ್ನ ಮಾಡಬೇಕು. ಯಾವುದೇ ಥರ ಅಹಿತಕರ ಘಟನೆಗಳಿಗೆ ಆಸ್ಪದವನ್ನು ಮಾಡಿಕೊಡದೆ ನಮ್ಮ ಏನು ಕಮಿಟಿಯ ಯುವಕ ಮಿತ್ರರಿದ್ದೀರಿ, ತಾವೆಲ್ಲರೂ ಸಹ ಶಾಂತಿಯಿಂದ ಜನಗಳನ್ನ ಒಂದು ಸಮಾಜದಿಂದ ಕರ್ಕೊಂಡು ಹೋಗೋದ್ರ ಮುಖಾಂತರ ಒಂದು ಸು ಕಾನೂನು ಸುವ್ಯವಸ್ಥೆಯಲ್ಲಿ ಗಣೇಶನ ವಿಸರ್ಜನೆಯನ್ನ ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನ ಮಾಡಿ, ಈ ಏನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗಣೇಶನನ್ನ ತಾವು ಸ್ಥಾಪನೆ ಮಾಡಿದ್ರಿ. ಪ್ರತಿ ವರ್ಷವೂ ಸಹ ಗಣೇಶನ ಸ್ಥಾಪನೆ ಮಾಡಿ ಇಲ್ಲಿ ಏನು ಜನಗಳಿಗೆ ಮನೋರಂಜನೆಯನ್ನ ಕೊಡೋದ್ರ ಮುಖಾಂತರ, ಅನ್ನ ಸಂತರ್ಪಣೆಯನ್ನು ಮಾಡಿಸೋದ್ರ ಮುಖಾಂತರ ಈ ಕೇರಿಯ ಮತ್ತೆ ಗ್ರಾಮದ ಒಂದು ಜನಗಳಿಗೆ ಶಾಂತಿ ನೆಮ್ಮದಿಯನ್ನ ಮತ್ತೆ ಈ ನಾಡಿಗೆ ಒಂದು ಒಳ್ಳೆ ಮಳೆ ಬೆಳೆ ಆಗಲಿ ಅಂತೇಳಿ ವಿಘ್ನೇಶ್ವರನ ಹತ್ರ ಪ್ರಾರ್ಥನೆಯನ್ನ ಮಾಡಿ ಇವತ್ತು ಶಾಂತಿಯುತವಾಗಿ ಗಣೇಶನ ವಿಸರ್ಜನೆಯನ್ನ ಮಾಡ್ರಿ ಅಂತೇಳಿ ನಾನು ಎಲ್ಲ ಯುವಕ ಮಿತ್ರರಲ್ಲಿ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಈ ಸಂದರ್ಭದಲ್ಲಿ ಶಿಕ್ಷಕ ಕಾಳಿಂಗ, ಗಿರೀಶ್, ದಿವಾಳಿ ಯೋಗೇಶ್ ಮಾತನಾಡಿ ಈ ಬಾರಿ ಗಣೇಶೋತ್ಸವದ ವ್ಯವಸ್ಥೆ ಬಗ್ಗೆ ಮಾತನಾಡಿದರು.
ಕಾಳಿಂಗಂತ ಶಿಕ್ಷಕರು ದೊಡ್ಡಕೇರಿ ಹೊನ್ನಾಳಿ, ಆ ನಮ್ಮ ಹೊನ್ನಾಳಿ ದೊಡ್ಡಕೇರಿಯ ಒಂದು ಯುವಕರ ಸಂಘ ಏನಿದೆ, ಒಂದು ಮೂವತ್ತನೇ ತಾರೀಕು ನಮ್ಮ ದೊಡ್ಡಕೇರಿಯಲ್ಲಿ ನಮ್ಮ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಒಂದು ಗಣೇಶನ ವಿಜೃಂಭಣೆಯಿಂದ ಎಲ್ಲ ಯುವಕರು ಭಾಳ ಸಂಭ್ರಮದಿಂದ ಒಂದು ಈ ಗಣೇಶನ ತಂದು ಪ್ರತಿಷ್ಠಾಪನೆ ಮಾಡಿದ್ರು. ಎಲ್ಲ ಯುವಕರು, ಇಡೀ ನಮ್ಮ ದೊಡ್ಡಕೇರಿ ಎಲ್ಲ ಯುವಕರು, ಬಂಧು ಮಿತ್ರರು ಎಲ್ಲರೂ ವಿಜೃಂಭಣೆಯಿಂದ ಈ ಗಣೇಶವನ್ನು ಚೆನ್ನಾಗಿ ಒಂದು ಪೂಜಾ ಕಾರ್ಯಕ್ರಮವನ್ನು ಮಾಡಿ, ಅದೇ ರೀತಿ ಮತ್ತೆ ಒಂದು ಅನ್ನ ಸಂತರ್ಪಣೆಯನ್ನು ಒಂದು ನಾಲ್ಕು ಸಾವಿರ ಜನಕ್ಕೆ ಆಗೋಷ್ಟು ಇಡೀ ಹೊನ್ನಾಳಿಗೆ ಎಲ್ಲಿ ಮಾಡಿರಲಿಲ್ಲ ಅಂಥ ಚಿತ್ರಾನ್ನ, ಬೂಂದಿ, ಅನ್ನ, ಸಾರು ಎಲ್ಲ ವಿಜೃಂಭಣೆಯಿಂದ ಮಾಡಿ ಇವತ್ತೇ ಈ ಗಣೇಶ ವಿಸರ್ಜನೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಡಿ ಜಿ ತರಿಸಿ ಇಡೀ ನಮ್ಮ ದೊಡ್ಡಕೇರಿ ಹುಡುಗರೆಲ್ಲ ಈ ಒಂದು ಏನು ಒಂದು ಹದಿಮೂರು ದಿನ ಭಾಳ ಶ್ರಮಪಟ್ಟು ಎಲ್ಲ ನಮ್ಮ ಯುವಕರು, ದೊಡ್ಡರು ಎಲ್ಲ ಒಂದು ಸಹಾಯದಿಂದ ಒಂದು ವಿಜೃಂಭಣೆಯಿಂದ ಈ ಗಣೇಶೋತ್ಸವವನ್ನು ಮಾಡಿ ಇವತ್ತು ಒಂದು ವಿಸರ್ಜನೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಒಂದು ವಿಸರ್ಜನೆ ಕಾರ್ಯಕ್ರಮ ಇಡೀ ನಮ್ಮ ಹೊನ್ನಾಳಿ ಪ್ರಮುಖ ಬೀದಿಗಳಲ್ಲೆಲ್ಲ ಸಂಚರಿಸ್ತಾ ಒಂದು ವಿಜೃಂಭಣೆಯಿಂದ ಈ ಒಂದು ಗಣಪತಿನ ವಿಸರ್ಜನೆ ಮಾಡ್ತಾ ಇದ್ದೀವಿ. ಇಡೀ ನಮ್ಮ ದೊಡ್ಡಕೇರಿ ಎಲ್ಲ ಸಮಸ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಭಾಗವಹಿಸಿದಂತ ಎಲ್ಲ ನಮ್ಮ ದೊಡ್ಡಕೇರಿ ಯುವಕ ಮಿತ್ರರಿಗೆ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ವಿಸರ್ಜನೆ ಕಾರ್ಯಕ್ರಮ ನಡೀಲಿ ಅಂತೇಳಿ ಇಡೀ ದೊಡ್ಡಕೇರಿ ಪರವಾಗಿ ಕೇಳ್ಕೊಳ್ತಾ ಇದ್ದಾರೆ.
ನನ್ನ ಹೆಸರು ಗಿರೀಶ್ ಅಂತ ಹೇಳಿ. ಈ ದೊಡ್ಡಕೆರೆಯಲ್ಲಿ ಗಣಪತಿ ಸ್ಟಾರ್ಟ್ ಮಾಡಿ ಹದಿಮೂರು ದಿವಸ ಆಯಿತು. ಇವತ್ತು ಗಣಪನ ವಿಸರ್ಜನೆ ಕಾರ್ಯಕ್ರಮ ಇರ್ತದೆ. ಈ ಯುವಕರು ಹೆಚ್ಚಿನ ಶ್ರಮಪಟ್ಟು ಭಾಗವಹಿಸಿರ್ತಾರೆ. ಹಾಗೆ ಮತ್ತು ಇದಕ್ಕೆ ಎಲ್ಲ ಕಷ್ಟಪಟ್ಟಂತ ಎಲ್ಲ ಈ ಗುರು ಹಿರಿಯರಿಗೂ ಒಂದನೇ ಹೇಳಿ ನಾನು ಭಾಷಣ ಮುಗಿಸ್ತೇನೆ.
ನನ್ನ ಹೆಸರು ಯೋಗೇಶ್ ಅಂತ. ಎಲ್ಲ ಯುವಕ ಮಿತ್ರರು ನಾವೆಲ್ಲರೂ ಸೇರಿ ಪ್ರತಿ ವರ್ಷದಂತೆ ಈ ವರ್ಷವೂ ಗಣೇಶವನ್ನು ವಿಜೃಂಭಣೆಯಿಂದ ಆ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಈ ಹಬ್ಬದ ಪ್ರಯುಕ್ತ ನಾವು ವಿಸರ್ಜನಾ ಕಾರ್ಯಕ್ರಮವಾಗಿ ಮತ್ತು ಅನ್ನ ಸಂತರ್ಪಣೆಯನ್ನು ಹೆಚ್ಚಾಗಿ ಮಾಡಿದ್ದೇವೆ. ಎಲ್ಲ ಯುವಕರು ಒಗ್ಗಟ್ಟಾಗಿ ಈ ವಿಸರ್ಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ಪ್ರಮುಖ ರಾಜ ಬೀದಿಯಲ್ಲಿ ಪ್ರಮುಖ ರಾಜಬೀದಿ ಹೊನ್ನಾಳಿಯ ದುರ್ಗಿಗುಡಿ, ಇಲ್ಲಿಂದ ದುರ್ಗಿಗುಡಿ, ದುರ್ಗಿಗುಡಿಯಿಂದ ಸರ್ವರ್ ಕೆರೆ ಮತ್ತು ಚಾಂದಿ ನಮ್ಮ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಕೆನರಾ ಬ್ಯಾಂಕ್ ಮುಖಾಂತರವಾಗಿ ಮತ್ತೆ ಹಳದಮ್ಮ ಪೇಟೆ ಹಳದಮ್ಮ ದೇವಸ್ಥಾನದಿಂದ ಚಾಂದಿನಿ ಚೌಕ್ ಅಂದರೆ ದುರ್ಗಮ್ಮ ದೇವಸ್ಥಾನದಿಂದ ಸೀದಾ ಒಳಗೆ ವಿಸರ್ಜನಾ ಕಾರ್ಯಕ್ರಮ ನೆರವೇರುತ್ತದೆ. ಎಲ್ಲ ಯುವಕರು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ ಮತ್ತು ಯಶಸ್ವಿಗೊಳಿಸ್ತಾರೆ. ಇಷ್ಟು ಹೇಳಲು ನಾನು.
ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ ಧ್ರುವ ಟಿವಿ, ಇದು ನಿಮ್ಮ ಧ್ವನಿ.